Audio Jungle.
ಪ್ರಜಾ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಆರ್ಎನ್ ರಾಜು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರದ ಹೊರವಲಯದಲ್ಲಿ ಇರುವ ಪ್ರವಾಸಿ ಮಂದಿರದಲ್ಲಿ ಪ್ರಜಾ ಸಂಘರ್ಷ ಸಮಿತಿ ಹಾಗೂ ತಾಲೂಕು ರೈತ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಗೌರಿಬಿದನೂರು ತಾಲೂಕಿನಲ್ಲಿ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆಗೆ ಸಹಕರಿಸುತ್ತಿರುವ ಅಧಿಕಾರಿಗಳ ಜನ ವಿರೋಧಿ ನೀತಿಗಳನ್ನು ವಿರೋಧಿಸಿದ್ದಾರೆ. ಇಲ್ಲಿಯವರೆಗೆ ತಾಲೂಕಿನ ರೈತರಿಗೆ ನಮೂನೆ ಸಂಖ್ಯೆ 50, 53, 57ರಲ್ಲಿ ಎಷ್ಟು ಮಂದಿ ರೈತರಿಗೆ ಜಮೀನನ್ನ ವಿತರಿಸಿದ್ದೀರಿ ಮತ್ತು ಉಳಿಕೆ ಜಮೀನಿನ ಮಾಹಿತಿಯನ್ನ ನೀಡಬೇಕು ಎಂದು ಎಷ್ಟೋ ಸಲ ಮನವಿ ಪತ್ರವನ್ನ ಸಲ್ಲಿಸಿದ್ದೇವೆ. ಆದರೆ ಇಲ್ಲಿಯವರೆಗೂ ಯಾವುದೇ ರೀತಿಯ ಮಾಹಿತಿ ದೊರೆತಿಲ್ಲವೆಂದು ತಿಳಿಸಿದ್ದಾರೆ. ರೈತರಿಗೆ ವಿತರಿಸಲು ಗೌರಿಬಿದನೂರು ತಾಲೂಕಿನಲ್ಲಿ ಎಷ್ಟು ಸರ್ಕಾರಿ ಜಮೀನಿದೆ ಎಂಬ ಮಾಹಿತಿಯನ್ನ ಕೇಳಿದ್ದೆವು. ಈ ಹಿಂದೆ ಇದ್ದಂತಹ ತಹಸೀಲ್ದಾರ್ ಮಹೇಶ್ ಪತ್ರಿ ರೈತರಿಗೆ ವಿತರಿಸಲು ಸರ್ಕಾರಿ ಜಮೀನು ಇಲ್ಲವೆಂದು ವರದಿ ಮಾಡಲಾಗಿದೆ ಎಂಬ ವಿಚಾರ ಕೇಳಿಬರುತ್ತಿದೆ ಎಂದು ಹೇಳಿದ್ದಾರೆ. ಹಸಿರು ಸೇನೆ ಮತ್ತು ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಎಂಆರ್ ಲಕ್ಷ್ಮೀನಾರಾಯಣ್ ಮಾತನಾಡಿ, ಪ್ರಕೃತಿಯ ಮಡಿಲಿನಲ್ಲಿನ ಸರ್ಕಾರಿ ಭೂಮಿಗಳನ್ನು ಭೂ ಮಾಫಿಯಾ ಕಬಳಿಸಿದೆ. ರೈತರು ನಿರಂತರವಾಗಿ ಹೋರಾಟ ಮಾಡುತ್ತಿದ್ದರೂ ಕೂಡ ಅಧಿಕಾರಿಗಳು ಕ್ರಮ ವಹಿಸದೆ ಉದ್ದಿಮೆದಾರರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನೆರವಾಗುತ್ತಿರುವುದು ನೋವಿನ ಸಂಗತಿಯಾಗಿದೆ. ಏನಾದರೂ ಅಧಿಕಾರಿಗಳು ಎಚ್ಚೆತ್ತು ಪ್ರಕೃತಿಯ ಸಂಪತ್ತನ್ನ ಉಳಿಸಬೇಕಾಗಿದೆ ಎಂದರು. ಈ ವೇಳೆ ರೈತ ಮುಖಂಡರಾದ ಮುತ್ತುರಂಗಪ್ಪ, ಶ್ರೀನಿವಾಸ್, ಕದಿರೆ ದೇವರಹಳ್ಳಿ ಚಂದ್ರಣ್ಣ, ಹಿರೇಬಿದ್ನೂರು ರಾಜಣ್ಣ, ಸನತ್ ಕುಮಾರ್, ರಾಮಕೃಷ್ಣ, ಗೋಪಿನಾಥ್, ಜಕೇನಹಳ್ಳಿ ಬಾಬು, ಗೋಪಿ ನಾರಾಯಣಪ್ಪ ಸೇರಿದಂತೆ ಇತರರು ಭಾಗವಹಿಸಿದ್ರು. ವರದಿ ಅರುಣ್ ಕುಮಾರ್ ಎಸ್ವಿ, Nandi TV.
ಪ್ರಜಾ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಾಮೂಹಿಕ ಹೋರಾಟ,
ನಾಯಕತ್ವ.
ಸಾಮೂಹಿಕ ನಾಯಕತ್ವ ಇವರ ಜಂಟಿಯಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ರೈತ ಸಂಘದ ಮುಖಂಡರುಗಳಿಗೂ ಹಾಗೂ ರೈತರಿಗೂ ಮತ್ತು ನಮ್ಮ ವಕೀಲರಿಗೂ ಈ ಒಂದು ಸಭೆಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಕಲ್ದಾರಳ್ಳಿ ಗ್ರಾಮಸ್ಥರು.
ಕದದೇವರಹಳ್ಳಿಯಿಂದ ನಮ್ಮ ಕದದೇವರಹಳ್ಳಿಯಿಂದ ಶಂಕರ್ ಚಂದ್ರಪ್ಪ ಅಂತ ಹೇಳಿ ಬಂದಿದ್ದಾರೆ. ಮತ್ತೆ ನಮ್ಮ ರೈತರೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರಮುಖವಾಗಿ ಗೌರಿಬಿದನೂರು ತಾಲೂಕಿನಲ್ಲಿ ಏನು ಗೋಮಾಳ ಮತ್ತೆ ಸರ್ಕಾರಿ ಜಮೀನುಗಳನ್ನ ಈ ಅಧಿಕಾರಿಗಳು ಮತ್ತೆ ಇಲ್ಲಿನ ಮಾಜಿ ಸಚಿವರುಗಳು ಮತ್ತೆ ಪ್ರಭಾವಿ ಸಚಿವರುಗಳ ಪ್ರಭಾವವನ್ನು ಬಳಸ್ಕೊಂಡು ಗಣಿಗಾರಿಕೆ ಕೊಟ್ಟಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನಮ್ಮ ತೊಂಡೆಬಾವಿ ಹೋಬಳಿಯಲ್ಲಿ ಬೆಳ್ತೂರು ಅಂತ ಒಂದು ಗ್ರಾಮ ಇದೆ. ಬೆಳ್ತೂರಿನ ಸರ್ವೆ ನಂಬರ್ 72ರಲ್ಲಿ ಈಗಾಗಲೇ ಹಿಂದೆನೆ ಕೊಟ್ಟಿದ್ದಾರೆ. ಅದು ಯಾವ ಆಧಾರದಲ್ಲಿ ಕೊಟ್ಟರು ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಅಲ್ಲಿ ನಾವು ಹೋಗಿ ವಿಸಿಟ್ ಮಾಡಿದಾಗ ಅಲ್ಲಿ ದಾರಿ ಗಿರಿ ಏನೂ ಇಲ್ಲ. ಅಲ್ಲಿಂದ 272 ಸರ್ವೆ ನಂಬರ್ ಬೆಳ್ತೂರು, ಅದು ಸುಮಾರು 72ನೇ ಸರ್ವೆ ನಂಬರ್ 272 ಎಕರೆ ಜಮೀನಿದೆ.
22 ಸರ್ವೆ ನಂಬರ್ಲಿ.
272 ಎಕರೆ ಜಮೀನಿದೆ ಸರ್ಕಾರಿ.
ಹಾಂ.
276 ಎಕರೆ 24 ಗುಂಟೆ ಗೋಮಾಳ ದನಗಳಿಗೆ 30 ಅಂತ ಜಮೀನಿದೆ. ಈ ಜಮೀನಿನಲ್ಲಿ 2024-25ರಲ್ಲಿ ದಿನಾಂಕ 8/10/2024 ತಹಶೀಲ್ದಾರ್ 72ರಲ್ಲಿ ಕೊಟ್ಟಿದ್ದಾರೆ.
ಸರ್ವೆ ನಂಬರ್.
ಆ ಯಾವ ಆಧಾರದಲ್ಲಿ ಕೊಟ್ಟರು ಅಂತ ಗೊತ್ತಿಲ್ಲ. ಯಾವುದೇ ಒಂದು ಗಣಿಗಾರಿಕೆ ನಡಿಬೇಕು ಅಂದ್ರೆ ಅಲ್ಲಿ ಗಣಿಗಾರಿಕೆಗೆ ದಾರಿ ಇರಬೇಕು, ಅಲ್ಲಿ ಬೇಕಾದಂತ ಹೋಗತಕ್ಕಂಥ ವ್ಯವಸ್ಥೆ ಇರಬೇಕು. ನಾವು ನೋಡಿದಾಗ ಅಲ್ಲೆಲ್ಲೂ ದಾರಿ ಕಾಣಿಸ್ತಾ ಇಲ್ಲ. ಇಲ್ಲಿ ಗಣಿಗಾರಿಕೆಗೆ ಪರ್ಮಿಷನ್ ತಗೊಂಡು ಆ ನಂತರ 14/8/2025ರಲ್ಲಿ ನಮ್ಮ ಕದ್ರದೇವರಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 98ರಲ್ಲಿ 4 ಎಕರೆ 10 ಕುಂಟೆ ಜಮೀನನ್ನ
ಹಾಂ, ಹೇಳಿದ್ವಿ ಇನ್ನೂ ಸ್ಟಾರ್ಟ್ ಮಾಡಿಲ್ವಲ್ಲ.
ಗಣಿಗಾರಿಕೆಗೆ ಕೊಟ್ಟಿದ್ದಾರೆ. ಅಲ್ಲಿಂದ ಒಂದು 3-4 ಕಿಲೋಮೀಟರ್ಗಳ ದಾರಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಯಾರಿಗೂ ಗೊತ್ತಿಲ್ಲ. ಆದ್ರೆ ಏನು ಈ ಒಂದು ದನಗಳಿಗೆ 30 ಅಂತ ಮಾಡಿ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ಗಣಿಗಾರಿಕೆಗಳಿಗೆ ಕೊಟ್ಟು ಗಣಿಗಾರಿಕೆ ಮಾಡಿಸಿ ಗಣಿಗಾರಿಕೆಗಳನ್ನು ಸಮರ್ಪಕವಾಗಿ ಮಾಡ್ದೇನೆ ಅಧಿಕಾರಿಗಳು ಅವರ ದುಡ್ಡಿನ ಆಸೆಗೋಸ್ಕರ ಗೌರಿಬಿದನೂರು ತಾಲೂಕಿನಲ್ಲಿರ್ತಕ್ಕಂಥ ಪರಿಸರವನ್ನು ಹಾಳು ಮಾಡ್ತಾ ಇದ್ದಾರೆ. ಪರಿಸರ ಹಾಳು ಮಾಡೋದ್ರ ಜೊತೆಗೆ ನಮ್ಮ ಸಂಪತ್ತನ್ನ, ಗೌರಿಬಿದನೂರು ಸಂಪತ್ತನ್ನು ಲೂಟಿ ಹೊಡಿತಾರೆ. ನಾನು ಹಿಂದಿನ ತಹಶೀಲ್ದಾರ್ ಏನಿದ್ರು, ಹಿಂದಿನ ತಹಶೀಲ್ದಾರ್ ಮಹೇಶ್ ಪತ್ರಿ ಅವರು, ಅವ್ರ ಕಾಲದಲ್ಲಿ ಸರ್ಕಾರಕ್ಕೆ ಒಂದು ವರದಿ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾತು ನಮ್ಮ ಕಿವಿಗೆ ಬಿದ್ದಾಗ ನಾವೊಂದು 8ನೇ ತಿಂಗಳಲ್ಲಿ, ಈ ವರ್ಷದ 8ನೇ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ಒಂದು ಮಾಹಿತಿ ಕೇಳಿದ್ದೀವಿ. ರೈತರಿಗೆ ಎಷ್ಟು ಇನ್ನೂ ಜಮೀನಿದೆ ಗೌರಿಬಿದನೂರು ತಾಲೂಕಿನಲ್ಲಿ, ಪ್ರತಿ ಹಳ್ಳಿಯಲ್ಲಿ ಸರ್ಕಾರಿ ಜಮೀನು ಎಷ್ಟಿದೆ ಕೂಡಿ, ಮತ್ತೆ ಫಾರಂ ನಂಬರ್ 50, 53 ಮತ್ತೆ 57ರಲ್ಲಿ ಹಾಕಿರ್ತಕ್ಕಂಥ ರೈತರಿಗೆ ಇದುವರೆಗೂ ಎಷ್ಟು ಜಮೀನು ಹಂಚಿದ್ದೀರಾ ಕೊಡ್ರಿ ಅಂತ ಹೇಳಿ. ಹಿಂದಿನ ತಹಶೀಲ್ದಾರರು ಗೌರಿಬಿದನೂರು ತಾಲೂಕಿನಲ್ಲಿ ಇದು ಬರೀ ಬಾಯಿ ಮಾತಲ್ಲಿ ಇರೋದು, ಡಾಕ್ಯುಮೆಂಟ್ ಕೇಳಿದ್ವಿ, ಇನ್ನೂ ಅದಕ್ಕೆ ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಸರ್ಕಾರಿ ಜಮೀನೇ ರೈತರಿಗೆ ಕೊಡ್ಲಿಕ್ಕೆ ಇಲ್ಲ ಅಂತ ರಿಪೋರ್ಟ್ ಮಾಡಿದ್ದಾರೆ ಅಂತೇಳಿ ಆ ಒಂದು ಬೇಸಿಸ್ ಮೇಲೆ ನಾವು 4 ಪತ್ರ ಬರೆದಿದ್ದೀವಿ, ನಮಗೆ ಮಾಹಿತಿ ಕೊಡ್ರಿ ಅಂತ. ಇದುವರೆಗೂ ಮಾಹಿತಿ ಕೊಟ್ಟಿಲ್ಲ. ಆದ್ರೆ 24ನೇ ಇಸ್ವಿನಲ್ಲಿ ಏನು ಬೆಳ್ತೂರು ಗ್ರಾಮದಲ್ಲಿ ಗೋಮಾಳ ದನಗಳಿಗೆ 30 ಅಂತ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಗಣಿಗಾರಿಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಮತ್ತೆ ಅದೇ ಒಂದು ಪರಿಸರದಲ್ಲಿ ಸುಮಾರು 3-4 ಕಿಲೋಮೀಟರ್ ದಾರಿ ಮಾಡ್ಕೊಂಡು ಬಂದು ಅದು 14/8/2025ರಲ್ಲಿ ಕೊಡ್ತಾರೆ. ಏನು ಗಣಿಗಾರಿಕೆ ಮಾಡ್ಲಿಕ್ಕೆ ಅಂತೇಳಿ, ಏನು ಜಲ್ಲಿ ಕ್ರಷರ್ ಪುಡಿ ಮಾಡ್ಲಿಕ್ಕೆ ಅಂತ ಕೊಡ್ತಾರೆ. ಎಲ್ಲಿ ಕದ್ರದೇವರಹಳ್ಳಿ ಸರ್ವೆ ನಂಬರ್ 98ರಲ್ಲಿ. ಆದ್ರೆ ಇವ್ರು ಹೇಳ್ತಾರೆ 14/8/2025ರಲ್ಲಿ ಕೊಟ್ಟಿದ್ದೀವಿ ಅಂತೇಳಿ. ಆದ್ರೆ ಹಿಂದೆ ಏನ್ ಗೌರಿಬಿದನೂರು ತಾಲೂಕಿಗೆ ಇವತ್ತು ಕುಡಿಯೋ ನೀರು ತರ್ತೀವಿ, ಎತ್ತಿನಹೊಳೆ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆ ಒಂದು ಎತ್ತಿನಹೊಳೆ ಪ್ರಾಜೆಕ್ಟ್ ಪೈಪ್ ಅದ್ರ ಪಕ್ಕದಲ್ಲಿ ಬಂದಿದೆ.
ನಿಮ್ಗೆಲ್ಲ ಕಳಿಸಿರ್ತಕ್ಕಂಥ ಫೋಟೋಸ್ ಇದೆ. ಅರ್ಧ ಮೀಟರ್ 1.5 ಅಡಿ ಪಕ್ಕದಲ್ಲಿದೆ ಪೈಪ್. ಆ ಪೈಪುಗಳ ಮೇಲೆ ಭಾರಿ ಲಾರಿಗಳು ಓಡಾಡ್ತಾ ಇದೆ. ಆ ಲಾರಿಗಳು ಓಡಾಡ್ತಾ ಇದೆ, ನೀವು ಕೊಡಬಾರ್ದು ಅಂತೇಳಿ ಅದೇ ಎತ್ತಿನಹೊಳೆ ಯೋಜನೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ನಮ್ಮ Chikkaballapur ಇವರು ಆ ಕಂಪ್ನಿಯವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ, ನೀವು ಈ ಜಾಗದಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ. ಈ ವಿಚಾರನ 7ನೇ ತಿಂಗಳಲ್ಲೇನೆ ನಮ್ಮ DC ಅವ್ರಿಗೆ ಕೊಡ್ತಾರೆ, ಇಲ್ಲಿರ್ತಕ್ಕಂಥ DC ಅವ್ರಿಗೆ. ಆದ್ರೆ ಇವೆಲ್ಲ ಮಧ್ಯೆ ಇಲ್ಲಿನ DC ಅವರು ಏನ್ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಿರ್ತಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸದಸ್ಯರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸದಸ್ಯರು ಅದರಲ್ಲಿ, ಮತ್ತೆ ನಮ್ಮ ಪರಿಸರ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇದೆಯಲ್ವಾ, ಅದು ಒಬ್ಬರು ಸದಸ್ಯರು ಇರ್ತಾರೆ. ಮತ್ತೆ ನಮ್ಮ ಪ್ರಾದೇಶಿಕ ಆಯುಕ್ತರು ಇವ್ರು ಬರ್ತಾರಲ್ಲ, ನಮ್ಮ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಇವರು ಅದ್ರಲ್ಲಿ ಮೆಂಬರ್ ಇದ್ದಾರೆ. ಉಪನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇವರು ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಇಷ್ಟೂ ಜನ ಇದ್ದು ಒಂದು ಇಲಾಖೆ ಕೊಟ್ಟಿರ್ತಕ್ಕಂಥ ಅಹವಾಲನ್ನೇ ಇವರು ಸ್ವೀಕರಿಸಲ್ಲ ಅಂದ್ರೆ ಇನ್ನೆಂತ ರಾಜಕೀಯಕ್ಕೆ ಇವರು ಬಲಿಯಾಗಿದ್ದಾರೆ ಅಂತೇಳಿ. ಒಂದು ಎತ್ತಿನಹೊಳೆ ಅಂತಕ್ಕಂಥದ್ದು ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ 32,000 ಕೋಟಿ ಖರ್ಚು ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ಯೋಜನೆ. ಆ ನಿಮ್ಗೆ ಆ 72ನೇ ಸರ್ವೆ ನಂಬರಲ್ಲೂ ಹೋಗಿದೆ, ಏನು ಬೆಳ್ತೂರಲ್ಲಿ ಏನ್ ಮಾಡ್ತಾ ಇದ್ದಾರೆ ಗಣಿಗಾರಿಕೆ ಅಲ್ಲೂ ಹೋಗಿದೆ ಪೈಪ್ ಲೈನ್. ಮತ್ತೆ ಈ ಏನು ನಮ್ಮ 98 ಗೋಮಾಳ ಜಮೀನಿದೆ, ಅದರಲ್ಲಿ ಇನ್ನ ಪುಣ್ಯಾತ್ಮರು ಎಂಥವ್ರು ಇವರು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮತ್ತೆ ನಮ್ಮ AC ಅವರಾಗಿರ್ಬೋದು, ತಹಶೀಲ್ದಾರು, VAಗಳು, RIಗಳು ಎಷ್ಟು ಲಜ್ಜೆಗೆಟ್ಟವ್ರು ಇದ್ದಾರೆ ಅಂದ್ರೆ, ಈ ಒಂದು ಇದರಲ್ಲಿ ರೈತರ ಜಮೀನುಗಳಲ್ಲಿ ಏನಾದ್ರೂ ಎತ್ತಿನೊಳೆ ಪೈಪ್ ಹೋಗಿದ್ರೆ, 1 ಕುಂಟೆ 2 ಕುಂಟೆ ಜಮೀನು ಹೋಗಿದ್ರೆ ಆ ಜಮೀನಲ್ಲಿ ಅವ್ರೇನು ಇದರಲ್ಲಿ ಏನು ಅಧಿಸೂಚನೆ ಹಾಕ್ತಾರೆ, ಭೂ ಸ್ವಾಧೀನ ಪ್ರಾಥಮಿಕ ಅಧಿಸೂಚನೆ LAQ 105/2021-22 ನಾವು ಅಕ್ವಿಸಿಷನ್ ಮಾಡ್ಕೊಂಡಿದ್ದೀವಿ ಅಂತ ಹಾಕ್ತಾರೆ, ಪೂರ್ತಿ ಜಮೀನ್ಗೆ ಹಾಕ್ತಾರೆ. ಆದ್ರೆ ಉದ್ದೇಶಪೂರ್ವಕವಾಗಿ ಏನಿವತ್ತು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಕದಿರ್ದೇವರಹಳ್ಳಿ ಸರ್ವೆ ನಂಬರ್ 98ರಲ್ಲಿ, ಇದರಲ್ಲಿ ಎಂಟ್ರಿ ಮಾಡಲ್ಲ. ಎತ್ತಿನೊಳಗೆ ಹೋಗಿದೆ ಬಟ್ ಎಂಟ್ರಿ ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ, ಈ ಅಧಿಕಾರಿಗಳು ಏನಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ ಅಧಿಕಾರಿಗಳು. ಇವ್ರು ಬಂದ್ಬಿಟ್ಟು ನಮ್ಮ ತಾಲೂಕುಗಳಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ಹಣ ಹೊಡಿಲಿಕ್ಕೋಸ್ಕರ ಈ ತರ ಲೈಸೆನ್ಸ್ಗಳು ಕೊಟ್ಕೊಂಡು ಗೋಮಾಳ.